Audio Jungle.
26 lakh ಜನಸಂಖ್ಯೆ ಇರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು 5.5-6 ಲಕ್ಷಕ್ಕಿಂತ ಹೆಚ್ಚು ಮತದಾರರು ನಾವಿದ್ದೀವಿ. ಏನ್ ಹೇಳಿ, ಜೊತೆಗೆ ಒಂದು 3.5 ಲಕ್ಷ ಚಿಲ್ಲರೆ ಮುಸಲ್ಮಾನರು ಮತದಾರರಿದ್ದಾರೆ. ಅದು ಬಿಟ್ಟರೆ ಇನ್ನುಳಿದ ಎಲ್ಲ ಸಣ್ಣ ಪುಟ್ಟ ಜಾತಿ ಜನ ಸುಮಾರು 5-6 ಲಕ್ಷ 7 ಲಕ್ಷ ಜನ ಇರಬೇಕು. ಇವ್ರು ನಾವೇ ಅಹಿಂದ ಅಂತ ಏನ್ ಬರ್ತೀವಿ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಕ್ಕಂಥ ಅಹಿಂದ ಏನು ವರ್ಗಗಳಿದ್ದೀವಲ್ಲ, ದಲಿತರಿರ್ಬೋದು, ಮುಸಲ್ಮಾನರಿರ್ಬೋದು, ಹಿಂದುಳಿದ ವರ್ಗಗಳಿರ್ಬೋದು, ನಾವೇ ನಿಜವಾದಂಥ ಕಾಂಗ್ರೆಸ್ಸಿನ ರಕ್ಷಕರು. ಕಾಂಗ್ರೆಸ್ಸಿನ ಇವತ್ತೇನಾದ್ರೂ ಉಳಿಸಿದ್ರೆ ನಾವೇ. ಯಾರು ಆ ಸಾಬ್ರಂಗ ಹಾಕ್ತೀರೇನ್ರಿ ಓಟ್, ಆ ಸಾಬ್ರಂಗ ಹಾಕಾಯ್ತದೇನ್ರಿ ನಾವು ಹಿಂದೂಗಳಾಗಿ ಅಂತ ಹೇಳ್ದಂಥ ಜನರನ್ನ ನೀನು ಒಂದು ಕೂಟ ಮಾಡ್ಕೊಂಡಿದ್ಯಲ್ಲ, ಏನೇಳಿ ಒಂದು ಕೂಟ. ನಾವು ನಮ್ಮ ಕಷ್ಟ ಸುಖ ಹೇಳ್ಕೊಳ್ಳೋಕೆ MLA ಆಫೀಸ್ಗೆ ಹೋದ್ರೆ ಪ್ರೀತಿಯಿಂದ ಕರೆದು ಕುಂದಿರಿಸಿ ಮಾತಾಡ್ತಕ್ಕಂಥ ಒಂದು ವಾತಾವರಣ ಇವತ್ತವರೆಗೂ ನಮ್ಗೆ ಸಿಕ್ಲಿಲ್ಲ.
ಬರಲ್ವ ಸರ್? ಗೊತ್ತಾಯ್ತೀರಾ?
ಇವತ್ತು ನಿನಗೆ ನಾವು ಅಧಿಕಾರ ಅನ್ನತಕ್ಕಂಥ ಚಿನ್ನದ ಕಿರೀಟಿನ ತೊಡಿಸಿದ್ವಿ ನಾವು.
ಏನು ಬರೀತಾ ಇಲ್ಲ.
ಎಸ್ಪೆಷಲಿ ನಾವು ನಿಮಗೆ ಆ ವರ್ಗ ಶೇಕಡ 20-25 ಭಾಗ ನಿಮಗೆ ಓಟ್ ಹಾಕ್ಲಿಲ್ಲ. ಇವತ್ತು ಎಲ್ಲ ಇದು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅನ್ನೋ ಕಾರಣ ಎಲ್ಲಾದ್ರೂ ಇದೆಯಾ ಈ ದೇಶದಲ್ಲಿ? ಅವ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗೋದ್ರಿಂದ ಕಾರಣಕ್ಕೆ ಅವರಿಗೆ ನಿಗಮ ಮಂಡಳಿ ಮತ್ತೆ ಅಧಿಕಾರ ಎಲ್ಲ ಅವ್ರಿಗೆ ಕೊಡ್ಬೇಕಂತ ಏನಾದ್ರೂ ಈ ಏನಪ್ಪ ಕಾಂಗ್ರೆಸ್ ಸಂವಿಧಾನದಲ್ಲಿ ಏನಾದ್ರು ಬರ್ತಿದ್ದಾನ?
ಅದಕ್ಕೆ ಸರಿ ನಮ್ಮ ಜನ ಎಲ್ಲ ಅದಕ್ಕೇ ಬಳಸ್ಕೊತಾರೆ.
ಕಾಂಗ್ರೆಸ್ ಒಂದು ಬೈಲ ಇದೆಯಲ್ಲ, ಅದೇನು ಬರ್ತಿದ್ದಾನ?
ಅದಕ್ಕೇನೆ ಸೀಮಿತ ಮಾಡ್ಬಿಡ್ತಾವ್ರೆ ನಮ್ಮ ಜನನ್ನೆಲ್ಲ ಅಂದ.
ಅರ್ಥ ಆಯ್ತಾ? ಸುಮಾರು ಹತ್ತಾರು ವರ್ಷಗಳಿಂದ ಕೆಲಸ ಮಾಡಿರ್ತಕ್ಕಂಥ ನಮ್ಮ ವರ್ಗಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಇದೇ MLA Iqbal ಹುಸೇನರು ಒಂದು ಅನೇಕ ಸಂದರ್ಭದಲ್ಲಿ, ಅಯ್ಯೋ ನೀವೆಲ್ಲ ನನ್ನ ಅಣ್ಣ ತಮ್ಮದಿರು, ನೀವು ನನ್ನನ್ನು ಕಾಪಾಡಬೇಕು,
ಓಕೆ ಓಕೆ. ಹ್ಞೂ.
ನಾನು ದಲಿತ ಹೆಣ್ಮಕ್ಳ ಹಾಲನ್ನು ಕುಡ್ದು ನಾನು ಬೆಳೆದಿದ್ದೀನಿ, ಅವ್ರ ಹೆಗಲ ಮೇಲೆ ನನ್ನ ಹೊತ್ಕೊಂಡು ಇದು ಮಾಡಿದ್ದಾರೆ, ನೀವೆಲ್ಲ ನನ್ನ ಕಾಪಾಡಬೇಕು ಕಾಪಾಡಬೇಕು ಅಂದ್ರು. ಇವತ್ತು ನಮ್ಮನ್ನ ಇವತ್ತು 11 ತಿಂಗಳು ನಡೀತಾ ಇರೋದೀಗ ಚುನಾವಣೆಗಳಿಗೆ ಒಂದು ದಿನ SC STಗಳ ಮೀಟಿಂಗ್ನ ಕರೆದು ಈ ಸಮಾಜದ ಕಷ್ಟ ಸುಖ ಏನು, ಈ ಸಮಾಜದ ನೋವೇನು ಅನ್ನುವಂಥ ಒಂದೇ ಒಂದು, ನಿನಗೂ ಬೇರೆ ಇದ್ರಲ್ಲ, ಕುಮಾರಸ್ವಾಮಿ ಇರ್ಬೋದು ಅಥವಾ ಇನ್ನೊಬ್ಬ ರಾಜಣ್ಣ ಇರ್ಬೋದು, ಇನ್ನೊಬ್ಬ ಏನು ವ್ಯತ್ಯಾಸ ಐತೆ ನಿನಗೂ ಅವ್ರಿಗೆ ಏನು ವ್ಯತ್ಯಾಸ ಇದೆ? ನಾವು ಬಹಳ ಪ್ರೀತಿಯಿಂದ ಅಭಿಮಾನದಿಂದ ಒಬ್ಬ ಮುಸಲ್ಮಾನ್ ವ್ಯಕ್ತಿಯಲ್ಲಿ ಗೆದ್ರೆ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳು, ಸಣ್ಣ ಪುಟ್ಟ ಹಿಂದುಳಿದ ವರ್ಗಗಳನ್ನ ಒಂದು ಸಾಮಾಜಿಕವಾಗಿ ರಕ್ಷಣೆ ಮಾಡ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ನಾವೆಲ್ಲ ಬಹಳ ಪ್ರೀತಿ ಅಭಿಮಾನ. ನೀನ್ ಕಾಸು ಕೊಟ್ಟಿರ್ಬೋದು, ನೀನು ದುಡ್ದಿದ್ದೀವಪ್ಪ, ನೀನೇನು ಬಿಟ್ಟು ನಮ್ಗೇನು ಕೊಟ್ಟಿಲ್ಲ, ನಿನ್ ಸೇವೆ ಮಾಡಿದ್ದೀವಿ, ನೀನ್ ಗೆಲ್ಲಬೇಕು ಅಂತ ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಸಣ್ಣ ಪುಟ್ಟ ಕಾಸು ಕೊಟ್ಟಿದ್ಯಾ ಇಲ್ಲ ಅಂತಲ್ಲ, ಅದೇ ಮುಖ್ಯ ಅಲ್ಲ. ಇವತ್ತು ಒಂದು 5-6 ಜನರನ್ನ ಕೂಟ ಕಟ್ಕೊಂಡು ಅವ್ರಿಗೆ ಮಾತ್ರ ನೀನು ಅಧಿಕಾರ ಕೊಡ್ತೀಯಾ, ಅವ್ರಿಗೆ ಗುತ್ತಿಗೆ ಕೊಡ್ತೀಯಾ, ಅವ್ರಿಗೆ ಆರ್ಥಿಕ ಶಕ್ತಿಯನ್ನ ತುಂಬ್ತೀಯಾ. ನಾವೆಲ್ಲ ಏನಾಗಿದ್ದೀವಿ? ಅಂಬೇಡ್ಕರ್ ಹೇಳೋರೆ ಒಂದು ಓಟು ಒಂದು ಮೌಲ್ಯ ಅಂತ. ಆ ಒಂದು ಪ್ರತಿಯೊಂದು ಓಟ್ಗೂ ಕೂಡ ತನ್ನದೇ ಆದಂತ ಒಂದು ಶಕ್ತಿ ಇದೆ. ಆ ಕಾರಣಕ್ಕೋಸ್ಕರ ಯಾರು ಕೂಡ ಎಲ್ಲೂ ಹೋಗಿ ಬೆಗ್ ಮಾಡೋದು ಬೇಡ. ಇವತ್ತು 3 ಸಲ MP ಆಗಿದ್ದಾರೆ ಸನ್ಮಾನ್ಯ ಶ್ರೀ DK Shivakumar ಅವರು, DK Suresh ರವರು. ಇವತ್ತು ಕೂಡ ಪ್ರೀತಿಯಿಂದ ಸುಮಾರು 12-13 ವರ್ಷ ಆಯ್ತು ಅವ್ರು MP ಆಗಿ, 12-13 ವರ್ಷ ಆಗೈತೆ.
ಆಯ್ತು ಸಾಕು ಬಿಡು.
ಇವತ್ತು ಕೂಡ ಈ SC STಗಳನ್ನ ಒಂದು ಸಭೆ ಕರೀಲಿಲ್ಲ ಪ್ರೀತಿಯಿಂದ, ಅವ್ರನ್ನ ಪ್ರೀತಿಯಿಂದ ನೋಡ್ಲಿಲ್ಲ.
ಫೋನ್ ನಂಬರ್.
ಯಾವುದೋ ನಾವು ಒತ್ತಾಯ ಮಾಡಿ ಸ್ವಾಮಿ SC STಗಳದ್ದು ಸಭೆ ನೀವು ನಡ್ಸ್ಕೊಡ್ಬೇಕು ಅಂದಾಗ ಬಂದು ಒಂದು ಅರ್ಧ ಗಂಟೆ 1 ಗಂಟೆ ಕುತ್ಕೊಂಡು ಡೌ ಮಾಡ್ಬಿಟ್ಟು ನೀವು ಹೊಂಟೋಗಿ ಈ ವರ್ಗಗಳನ್ನ ನಿರ್ಲಕ್ಷ್ಯ ಮಾಡಿದ್ರಲ್ಲ.
ಎಲ್ಲ ಅಲ್ಲಿ ಇದ್ರ ಹತ್ರ ಎಲ್ಲಿಯಾರು ಮುಂದೆ ಆ ಕಡೆ ತೋಟದ ಹತ್ರ ಹೋಗ್ತಾ ಇದೆ ಮತ್ತೆ ರಾಮಕೃಷ್ಣ ಹಾಸ್ಪಿಟ್ಲ್ ಮುಂದೆ ಅಲ್ಲಿದೆ ಲೈನ್.
ನಿಮ್ಮ 3 ಚುನಾವಣೆಗಳಲ್ಲಿ ಈ ದಲಿತರ ಪಾತ್ರ, SC STಗಳ ಪಾತ್ರ, ಹಿಂದುಳಿದ ವರ್ಗಗಳ ಪಾತ್ರ ಬಹಳ ದೊಡ್ಡದಿದೆ. ಇವತ್ತು ಈ ಚುನಾವಣೆ ಸಾಮಾನ್ಯವಾದಂತ ಚುನಾವಣೆ ಅಲ್ಲ. ಇವತ್ತು BJP ಮತ್ತು ದಳ ಇವತ್ತು ಮೈತ್ರಿಯನ್ನ ಮಾಡ್ಕೊಂಡಿದೆ.
ರಾಮಕೃಷ್ಣ ಹೋಟ್ಲ್ ಹತ್ರ, ರಾಮಗೌಡ ಹೋಟ್ಲ್.
ಇವತ್ತು ಒಂದು ಹವಾನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅರ್ಥ. ಆ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಯಾರು ಕೂಡ ಯಾವನ ಹತ್ರನೂ ಹೋಗಿ ಬೆಗ್ ಮಾಡೋದು ಬೇಡ. ಏನ್ ಇವತ್ತೆಲ್ಲ ಎಲೆಕ್ಷನ್ ಮಾಡೋದು ಒಂದು 20,000 ಸಂಪಾದನೆ ಮಾಡ್ತೀವ, ಒಂದು 50,000 ಸಂಪಾದನೆ ಮಾಡ್ತೀವ, ಅದು ಹೊರಗಡೆ ನಮ್ಮ ಶಕ್ತಿ ಮೇಲೆ ನಾವು ಸಂಪಾದನೆ ಮಾಡುವಂತ ಶಕ್ತಿ ಭಗವಂತ ನಮ್ಗೆ ಕೊಟ್ಟಿದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶಕ್ತಿ ಮೇಲೆ ನಾವು ಬದುಕ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಯಾರು ಕೂಡ ನಾವು ಹೋಗಿ ಸ್ವಾಮಿ ನಮ್ ಮೀಟಿಂಗ್ ಕರೀ, ಸ್ವಾಮಿ ನಮ್ಗೆ ಅಧಿಕಾರ ಕೊಡಿ, ಯಾವ ಅಧಿಕಾರ ಅಂದ್ರೆ ಅದು ಯಾವ ಶಾಟದ ಆ ಶಾಟದ ಅಧಿಕಾರ ಅವರೇ ಮಡಿಕೊಳ್ಳಿ, ಅರ್ಥ ಆಯ್ತಾ? ನಮ್ಗೇನ್ ಬೇಕಾಗಿಲ್ಲ ಆ ಗುಜರಿ ಅಧಿಕಾರ. ಇವತ್ತು ನಮ್ಮ ಸಂಘ ಸಂಸ್ಥೆಗಳವಲ್ರಿ, ಅದಕ್ಕಿಂತ ಶಕ್ತಿ ಬೇಕೇನ್ರಿ, ಅದಕ್ಕಿಂತ ಇರ್ಬೇಕೇನ್ರಿ? ಅಧಿಕಾರಿಗಳನ್ನ ಈ ಕತ್ತಿನ ಪಟ್ಟಿ ಇಟ್ಕೊಂಡು ಕೇಳುವಂತ ಶಕ್ತಿ ಅದೇ ನಮಗೆ. ಆ ಕಾರಣಕ್ಕೋಸ್ಕರ ದಯಮಾಡಿ ನಾವ್ಯಾರು ಕೂಡ ಅವ್ರ ಹತ್ರ ಹೋಗೋದ್ ಬೇಡ. ಇಡೀ ಜಿಲ್ಲೆನಲ್ಲಿ 5.5-6 ಲಕ್ಷ ನನ್ನ ಅಣ್ಣ ತಮ್ಮದಿದ್ದಾರೆ, SC STಗಳು, ಹಿಂದುಳಿದ ವರ್ಗಗಳಿವೆ. ಇವತ್ತು ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಇವತ್ತು ಇವ್ರು ಮಾಡಿರ್ತಕ್ಕಂಥ ಮೋಸ ದಗಾಕೋರವನ್ನ ನಾವು ತೋರಿಸ್ಬೇಕಾಗಿದೆ. ನಾವು ಸ್ವಾಭಿಮಾನ ಬಿಟ್ಟು ಬದುಕೋದು ಬೇಡ. ಅಂಬೇಡ್ಕರ್ಗೆ ಅವಮಾನ ಮಾಡ್ದಂಗೆ ಬಂಧುಗಳೇ, ದಯಮಾಡಿ ಯಾರು ಅಕ್ಬರ್ ಹುಸೇನ್ ಸಾಹೇಬ್ರೆ ನಮ್ಮ ಜನನ್ನ ಇದು ಮಾಡಿ ಬೇಡ. ಯಾರಿಗೆ ಬೇಕು, ಯಾರಿಗೆ ಬೇಕು? ದಯಮಾಡಿ ನಮಗೆ ಶಕ್ತಿ ಕೊಟ್ಟವನೇ ಅಂಬೇಡ್ಕರ್, ಓಟ್ ಹಾಕೋ ಶಕ್ತಿ, ಆ ಓಟ್ ಹಾಕೋ ಶಕ್ತಿ ಮೇಲೆ ಇದು ಮಾಡಿ. ಅಲ್ರಿ, BJP ಹತ್ರ ಹೋಗಿ ಒಂದು ಸಾಮಾಜಿಕ ನ್ಯಾಯ ಕೇಳಕ್ಕಾಯ್ತದ ನಾವು? ಅದೇ ದಳದವ್ರ ಹತ್ರ ಹೋಗ್ಬಿಟ್ಟು ನಮ್ಗೆ ನ್ಯಾಯ ಕೊಡಿ ಸ್ವಾಮಿ ಅಂತ ಕೇಳಕ್ಕಾಯ್ತದ? ಏನೋ ಕಾಂಗ್ರೆಸ್ನಲ್ಲಿ ಅಲ್ಪ ಸ್ವಲ್ಪ ನಾವು ಸಾಮಾಜಿಕ ನ್ಯಾಯ ಐತೆ, ದಲಿತರು ಹಿಂದುಳಿದವರು ಸಣ್ಣ ಪುಟ್ಟ ಜಾತಿಯವ್ರನ್ನ ಪ್ರೀತಿ ಮಾಡ್ತಾರೆ, ಎಲ್ಲರಿಗೂ ಸಮಾನತೆ ಅವಕಾಶ ಕೊಡ್ತಾರೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಾವು ಆಸೆ ಪಟ್ಟು ಕಾಂಗ್ರೆಸ್ ಪಕ್ಷನ ಗೆಲ್ಸಿದ್ರೆ ಅರ್ಥ ಆಯ್ತೇನ್ರಿ? ಪರಮೇಶ್ವರ್ ಪಾಪ ತಿಕ್ಕಾಡ್ಕೊಂಡು 7-8 ವರ್ಷ ಇದು ಮಾಡ್ದ ಮುಖ್ಯಮಂತ್ರಿ ಆಗ್ಬೇಕು ಅಂತ. ಕೊನೆ.